ನೀವು ಊಟ ಮಾಡಬೇಕು ಬಾಯಿಗೆ ಏನಾದರೂ ಹಾಕೋಬೇಕಂದ್ರೆ ಕೂತು ಕೂತ್ಕೊಟ್ಟು ತಿಂದ್ರೇನೆ ಅದು ವೈಜ್ಞಾನಿಕವಾದ ಆದರೆ ಹೆಂಗ್ ತಿಂತ ಇದ್ರೆ ನೀವು ಬಫೆ ಅಂತ ಎಲ್ಲರ ಮನೆಯಲ್ಲಿ ಡೈನಿಂಗ್ ಟೇಬಲ್ಸ್ ಬಾಯ್ ಸೊ ಊಟ ಗಬ್ಬೆ ಗೊಬ್ಬೆ ಊಟ ಮಾಡೋ ವಿಧಾನನೋ ಗಬ್ಬೆ ಬಿಸಿದೀವಿ ಕಕ್ಕ ಸರಿಯಾಗಿ ಬರ್ತಾ ಇಲ್ಲ ನಿಜವಾಗ್ಲು ನೀವು ಸರಿಯಾಗಿ ಕಕ್ಕ ಮಾಡಬೇಕಂದ್ರೆ ಮಲಾಸನ ಅಂತ ಇದೆ ಮೂರು ನಿಮಿಷ ನೀವು ಮಲಾಸನಲ್ಲಿ ಕೂತ್ಕೊಳ್ರಿ ಇಮ್ಮಿಡಿಯೇಟ್ ರಿಲೀಫ್ ಬರುತ್ತೆ ನಿಮ್ಗೆ ಯಾಕಾಗಿದೆ ನಿಮ್ಮ ಕೊಬ್ಬು ಸರಿ ಇಲ್ಲ ಸ ಪರಿಷ್ಕಾರ ಎಲ್ಲಿದೆ ಹಾಸ್ಪಿಟಲ್ ಅಲ್ಲಿ ಇದೀಯ ಆರೋಗ್ಯ ಎಲ್ಲಿ ಕಲ್ಕೊಂಡಿದೀರಾ ಅಡಿಗೆ ಮನೆ ಕೂತ್ಕೊಂಡು ಯೋಗ ಮಾಡ್ರಪ್ಪ ಯೋಗ ಮಾಡ್ರಿ ಯೋಪಿದೀರ ಏನಾಗ್ತಾ ಇದೆ ರಕ್ತ ಪ್ರಸರ ಸರಿಯಾಗಿ ಆಗ್ತಾ ಇಲ್ಲ ಯಾಕಂದ್ರೆ ನೀವು ಹಿಂಗ ಕೂತ್ಕೊಂಡು ತಿನ್ನೋದು ಮರೆತು ಹೋಗಿದೀರಾ ಇದನ್ನ ಸುಖಾಸನ ಅಂತಾರೆ ನೀವು ಊಟ ಮಾಡಬೇಕು ಬಾಯಿಗೆ ಏನಾದ್ರೂ ಹಾಕೋಬೇಕಂದ್ರೆ ಹಿಂಗ ಕೂತ್ಕೊಟ್ಟು ತಿಂದ್ರೇನೆ ಅದು ವೈಜ್ಞಾನಿಕವಾದ ಯಾಕೆ ಹೇಳಿ ನಿಮ್ಮ ಗುದ ದ್ವಾರ ಮುಚ್ಚಿಕೊಂಡಿರುತ್ತೆ ಯು ಹ್ಯಾವ್ ಎ ಟ್ಯೂಬ್ ಇವನ್ ಯು ವಾಂಟ್ ಟು ಫೀಲ್ ಒನ್ ಸೈಡ್ ಶುಡ್ ಬಿ ಕ್ಲೋಸ್ ಸೊ ದಟ್ ದ ಪ್ರೆಷರ್ ಈಸ್ ನಾಟ್ ಬಿಲ್ಡಿಂಗ್ ಅಪ್ ಹಿಯರ್ ಅಂಡ್ ದೇರ್ ಈಗ ನನ್ಗೆ ಹೂಸು ಬಂದ್ರೆ ಹುಸು ಬರಲ್ಲ ಹಿಂಗ್ ಎತ್ತಿದ್ರೇನೆ ಹೂಸು ಅರ್ಥ ಅಂತ ಇದೇನು ಇವ ಆದ್ರೆ ಹೆಂಗ ತಿಂತ ಇಲ್ಲ ಆದ್ರೆ ಹಿಂಗ ದ್ವಾರ ಅರ್ಧ ಓಪನ್ ಆಗಿದೆ ಅರ್ಧ ಕ್ಲೋಸ್ ಆಗ ವೀವ್ ನಾಟ್ ಆಸ್ಟ್ ದಿಸ್ವೆಸ್ ಎಲ್ಲರ ಮನೆಯಲ್ಲಿ ಡೈನಿಂಗ್ ಟೇಬಲ್ಸ್ ಬಾಯ್ ಸೊ ಊಟ ಇದೆ ಊಟ ಮಾಡೋ ವಿಧಾನನೂ ಗಬ್ಬಿಬ್ಬಿಸಿದ್ವಿ ಕಕ್ಕ ಸರಿಯಾಗಿ ಬರ್ತಾ ಇದ್ವ ಯಾಕಂದ್ರೆ ಹಿಂಗೆ ಕೂತಿದೆ ಅರ್ಧ ಅರ್ಧನೇ ಓಪನ್ ಆಗಿದೆ ನಿಜವಾಗ್ಲು ನೀವು ಸರಿಯಾಗಿ ಕಕ್ಕ ಮಾಡ್ಬೇಕಂದ್ರೆ ಮಲಾಸನ ಅಂತ ಇದೆ ನಿಮ್ಮ ಆರು ಬೆರಳು ಮೇಲೆ ನೀವು ಕೂತ್ಕೋಬೇಕು ನಿಮ್ಮ ಮಡಿ ಅಂದು ಮೇಲೆ ಇರಬೇಕು ಆವಾಗ ಗುದ ದ್ವಾರ ಪೂರ್ತಿಯಾಗಿ ಓಪನ್ ಆಗಿದೆ ಬವಲ್ಸ್ ಮೂವ್ ಅಂತ ಮೂವ್ಮೆಂಟ್ ಆಫ್ ಬವಲ್ಸ್ ಇವಾಗ ಡಾಕ್ಟರ್ ಕಾದರ್ ಹೇಳಿದಾರಂತ ಹಿಂಗ್ ಮಾಡ್ಬೇಡಿ ಹಿಂದೆ ಮುಂದೆ ಬಿಂದರ್ ಮೂಗು ಆಮೇಲೆ ನನ್ನ ಮೇಲೆ ಮೈಸೂ ಈ ಮೈಸೂರು ಆದ್ರೂ ಸರಿ ಹೋಗಿದೆ ಅಮೆರಿಕಾದಲ್ಲ ನನ್ ಮೇಲೆ ಕೇಸ್ ಹಾಕ್ಬಿಡ್ತ ಅದು ಸಾಧನೆ ಮಾಡಬೇಕು ಮೂರು ನಿಮಿಷ ನೀವು ಮಲಾಸಿನಲ್ಲಿ ಕೂತ್ಕೊಳ್ರಿ ಇಮ್ಮಿಡಿಯೇಟ್ ರಿಲೀಫ್ ಬರುತ್ತೆ ನಿಮ್ಗೆ ನಿಮ್ಮ ನರನಾಲಿಗಳು ಸಂಯೋಜನೆ ಶುರು ಆಗತ್ತೆ ಅಂದ್ರೆ ಬುದ್ಧಿಮಾನ್ಯ ಮಕ್ಕಳು ನಡ್ಕಾರ್ ಹೋಗ ಪಾರ್ಕಿನ್ಸನ್ಸ್ ಅವರು ದಿವಸ ಮೂರು ನಿಮಿಷ ಸನ್ಸ್ ಇರೋರು ಈ ರೀತಿ ಕೃತಕವಾಗಿ ಆದ್ರೂ ಅಂದು ಕೂತ್ಕೊಳ್ಳ್ರೆ ಹಿಂಗೆ ನೀವು ಬೀಳ್ತಾ ಇರ್ತೀರಾ ನಡ್ತಾ ಇರ್ತೀರಾ ಆದ್ರು ಕಟ್ಟಿ ಕಟ್ಕೊಂಡು ಒಂದು ಐದು ಸತಿ ಐದು ಜನ ಹಿಡ್ಕೊಂಡು ಒಂದು ಇಪ್ಪತ್ತು ದಿವಸ ಮಾಡಿಸಿದ್ರೆ ದೇ ಸ್ಟಾರ್ಟ್ ಗೆಟಿಂಗ್ ದೇರ್ ಬೆನಿಫಿಟ್ ಅರ್ಥ ಆಗ್ತಾ ಇದೀನ ಹೇಳದ ಇದು ಯಾಕಾಗಿದೆ ನಿಮ್ಮ ಕೊಬ್ಬು ಸರಿ ಇಲ್ಲ ನರನಾಳಿಗಳು ಉತ್ಪಾದನೆ ಆಗೋದು ಕೊಬ್ಬು ಅಂಶದಿಂದ ಇದೆ ಎಲ್ಲಿಂದ ಬಂದಿದೆ ಈಗ ಕೆಟ್ಟಿರೋ ಕೊಬ್ಬು ಪ್ರೀಮಿಯಂ ಆಯಿಲ್ ಅಂತ ಆ ಮಿನರಲ್ ಆಯಿಲ್ ತಂದು ಮಿಕ್ಸ್ ಮಾಡಿಕೊಂಡು ಹಸು ಹಂದಿ ಕೊಬ್ಬು ಬಿಕ್ಕಿರೋದೆಲ್ಲ ತಂದು ಆ ಡರ್ ತಂದು ನಿಮ್ಮ ಆಯಿಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿತಾ ಇದಾರೆ ಬೋಂಡ ಬಜ್ಜಿ ಮಾಡ್ಕೊಂಡು ತಿರಿತಾ ಇದಾರೆ ಹೇಳುದ ಅರ್ಥ ಆಗ್ತಾ ಇದೆ ನಾನು ಪ್ರಶ್ನೆ ಕೇಳಿದ್ರ ಯಾನ್ ತಿಂತ ಇದೀನಿ ನಾನು ಅಂತ ಇಲ್ಲ ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಆರ್ಡರ್ ಮುಗಿಕೊಂಡ್ ತಿಂತಿಸರ್ವೇಟಿವ್ಸ್ ರೋಗ ಬರ್ದಿದೆ ಅಂದ್ರೆ ರೋಗ ಬರ್ದಿನ್ ಬರುತ್ತೆ ಸೊ ದಿಸ್ ಈಸ್ ದ ಟ್ರೂ ಸ್ಟೋರಿ ನಿಮಗೆ ಬೇಕೋ ಬೇಡವೋ ನಡೀತಾ ಇರೋದು ಇದು ಯಾರು ನಡೆಸ್ತಾ ಇರೋದು ಕಾರ್ಪೊರೇಟ್ ಕಂಪನಿಗೆ ಇರೋದು ಯಾರು ಫಾಲೋ ಆಗ್ತಾ ಇರೋದು ವೆರಿ ಹ್ಯಾಪಿ ಚಪ್ಪಲೆ ತಟ್ಟು ಸೊ ಪರಿಷ್ಕಾರ ಎಲ್ಲಿದೆ ಹಾಸ್ಪಿಟಲ್ ಅಲ್ಲಿ ಇದೆಯಾ ಆರೋಗ್ಯ ಎಲ್ಲಿ ಕಲ್ಕೊಂಡಿದೀರ ಅಡಿಗೆ ಮನೆ ನೋ ಕ್ವಶನ್ ಅಷ್ಟ ಹೆಣ್ಮಕ್ಳು ಆರು ವರ್ಷಕ್ಕೆ ಮುಟ್ಟಾಗ್ತಾ ಇದೆ ಮೂರು ವರ್ಷ ಮಗುಗೆ ಬ್ಲಡ್ ಕ್ಯಾನ್ಸರ್ ಬಂದಿದೆ ಟೈಕ್ವನ್ ಡಯಾಬಿಟಿಸ್ ವಾಸಿ ಆಗಲ್ಲ ಅಂತ ಡಿಕ್ಲೇರ್ ಮಾಡಿದ್ದಾರೆ ಆದ್ರೂ ಯಾರು ಏನು ತೊಂದರೆ ಈ ಪದಾರ್ಥಗಳನ್ನು ಉತ್ಪಾದನೆ ಮಾಡೋದಕ್ಕೆ ನಮ್ಮ ಭೂಮಂಡಲ ಗಬ್ಬೆ ಬೋಗಿದೆ ನೀರಿಲ್ಲ ಅಂತರ್ಜಲ ಅಬೆರಾಗಿದೆ ಮಿಲರ್ಸ್ ಮೇಲೆ ಹದಿನೆಂಟು ಪರ್ಸೆಂಟ್ ಜಿಎಸ್ಟಿ ಹೆಂಡಕ್ಕೆ ಜಿ ಟಿ ಕಮ್ಮಿ ಮಾಡ್ತಾ ಇದ್ದಾರೆ ತ್ರೀ ಪರ್ಸೆಂಟ್ ಅರ್ಥ ಆಗ್ತಾ ಇದೆಯಾ ಎಲ್ಲಿಗೆ ಹೋಗ್ತಾ ಇದೆಯಾ ಆ ಕಬ್ಬು ಕೆ ಕೆಜಿ ಸಕ್ಕರೆ ಬೆಳೆಯೋದಕ್ಕೆ ಇಪ್ಪತ್ತೆಂಟು ಸಾವಿರ ಲೀಟರ್ ನೀರು ಬೇಕು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕಾಡಿಲ್ಲ ಈಗ ಏನಿದೆ ಸಿನಿಮಾ ತೆಗೆಯೋದಕ್ಕೆ ಕಾಫಿ ಎಸ್ಟೇಟ್ ಟಿ ಎಸ್ಟೇಟ್ಗಳು ಇವೆ ಅಂದ್ರೆ ಬೆಟ್ಟನ ಹಂಚುಗಳಲ್ಲಿ ಕಲುವೆಗಳಲ್ಲಿ ಗಾಳಿ ಗಾಳಿತ್ರೆ ನೀರನ್ನ ಬರುವ ಮಳೆಯನ್ನ ಹಿಡ್ಕೊಂಡು ನಿಧಾನವಾಗಿ ಬಿಡಿಸೋ ಕಾರ್ಯಕ್ರಮ ನಡೆಯುತ್ತೆ ಇಡೀ ವರ್ಷ ನಮ್ಮ ಕಾವೇರಿ ನದಿ ಹರಿತಾ ಇತ್ತು ಈಗ ಆರು ತಿಂಗಳು ಸ್ವಿಚ್ ಆಫ್ ಯಾಕೆ ಅಲ್ಲಿ ನೀರ್ ಬಿತ್ತಿದ್ದ ಪೀರು ಬುರು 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 ನೆರೆ ಬಲ್ ಬಿಡುತ್ತೆ ಯಾಕೆ ಅಲ್ಲಿ ತಡೆದು ಹಿಡ್ಕೊಡೋ ಅತ್ತ ಆ ದೊಡ್ಡ ಮರಗಳು ಆ ರೂಟ್ ಸಿಸ್ಟಮ್ ಇಲ್ಲದೆ ಇರೋದ್ರಿಂದ ನಡಿತೈತಿ ಅಂದ್ರೆ ನೀವು ಕುಡಿತಾ ಇರೋ ಪ್ರತಿ ಒಂದು ಕಪ್ಪು ಕಾಫಿ ಚಾಯ್ ನಮ್ಮ ಕಾವೇರಿ ನದಿ ಹಬೆ ಆಗೋದಕ್ಕೆ ಕಾರಣ ಅಂತ ನಾನು ಹೇಳಿದ್ರೆ ಜನಕ್ಕೆ ಕೋಪ ಬರುತ್ತೆ ಕಾಫಿ ಒಂದು ಕಾಫಿ ಎಸ್ಟೇಟ್ ಶುಗರ್ ಎಸ್ಟೇಟ್ ಚಾಯ್ ಎಸ್ಟೇಟ್ ದೀಸ್ ಆರ್ ದ ಮೇನ್ ರೀಸನ್ಸ್ ವೈ ಆಲ್ಮೋಸ್ಟ್ ಆಲ್ ರಿವರ್ಸ್ ಆರ್ ಅಪ್ ಆನ್ ದಿಸ್ ಡ್ರೈಪ್ಲೈಡ್ ಕಾಫಿ ಕುಡಿದಿದ್ರೆ ನನ್ನ ಲೈಫ್ ಆಗೋದಿಲ್ಲ इन दट पर्टिकुलाउ दर्पटेशन देो दई दी कुलू रा ಯಾಕೆ ಹುಚ್ಚೆ ತಡಿಯಕ್ಕಾಗ ಪಕ್ಕದಲ್ಲೇ ಟಾಯ್ಲೆಟ್ ಇರಬೇಕು ಪ್ರತಿಯೊಂದು ಬೆಡ್ರೂಮ್ ಅಲ್ಲಿ ಒಂದು ಟಾಯ್ಲೆಟ್ ಮನೆಯಲ್ಲಿ ಇದೆಯಲ್ಲ ಬಾತ್ರೂಮ್ ಇದೆಯಂತದ್ದು ನನ್ಗೆ ಅರ್ಧ ನಾನ್ ಕತ್ತಲಕ್ಕಿಕ್ಕೋತಾ ಮೆತ್ತೆ ಮಣದಲ್ಲಿ ಕಕ್ಕಸ ಮಾಡ್ತಾ ಇದ್ದಾರೆ ಇವರು ಯಾಕಂದ್ರೆ ಹುಚ್ಚೆ ತಡಿಯಕ್ಕಾಗಲ್ಲ ಬೆಟ್ಟಿಂದ ಬೆಡ್ ಅಂತ ಟಾಯ್ಲೆಟ್ ಕೋಗ್ಬೇಕು ಅಲ್ಲಿಂದ ನಡೆಯೋದಕ್ಕನ್ನೇ ಸೋರ್ತಾ ಇದೆ ಯಂಗ್ ಪೀಪಲ್ ರೈಟ್ ನಾಟ್ ಓಲ್ಡ್ ಫೆನೋಸ್ ಆರ್ ಕಾಫಿ ಟೀ ಬಿಟ್ರಿ ಆರು ವಾರದಲ್ಲಿ ಆರಾಮ ಆಗ್ತೀರಾ ಸಾವಿರಾರು ಜನ ವಾಸಿ ಮಾಡಿಕೊಂಡಿದ ಈ ಪ್ರಾಬ್ಲಮ್